ಪ್ರಿಯ ವೀಕ್ಷಕರೇ ನಮಸ್ಕಾರ. ಈಗ ನಾನು ಜಯನಗರ ಥರ್ಡ್ ಬ್ಲಾಕ್ ಹತ್ರ ಏಯ್ಟ್ ಎಫ್ ಸ್ಟ್ರೀಟಲ್ಲಿದ್ದೀನಿ. ಏಯ್ಟ್ ಎಫ್ ಸ್ಟ್ರೀಟಲ್ಲಿರುವಂತಹ ಪೈಲ್ವಾನ್ ಪಲಾವ್ ಎಲ್ಲರೂ ಹೇಳ್ತಾಯಿದ್ರು, ತೋರಿಸ್ತಾಯಿದ್ರು. ಸರಿ, ಅದಕ್ಕೆ ನಾನು ಒಂದು ಸತಿ ಹೋಗಿ ನೋಡೋಣ ಅಂತ ಹೇಳಿಬಿಟ್ಟು ಬಂದೆ. ಇಲ್ಲಿ ನೋಡಿದ್ರೆ ಹಲವಾರು ಮೆನುವಿನಲ್ಲಿ ಹಲವಾರು ಐಟಮ್ಗಳಿದೆ. ಸ್ಟೂಡೆಂಟ್ಸ್ಗಂತೂ ಒಳ್ಳೆ ಆಫರ್ ಇದೆ. ಮಧ್ಯಾಹ್ನ ಎರಡು ಗಂಟೆಯಿಂದ ಏಳು ಗಂಟೆಗೆ. ಬೋರ್ಡ್ಗಳಂತೂ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಎಲ್ಲ ಹಾಕಿದ್ದಾರೆ. ಕೆಲವೊಂದು ಕಡೆ ಐಟಮ್ ಹೆಸರು ಮಾತ್ರ ಇದ್ದರೆ ಇನ್ನೊಂದು ಕೆಲಗೆ ಐಟಮ್ ಹೆಸರು ಜೊತೆಗೆ ಅಮೌಂಟ್ ಕೂಡ ಎಷ್ಟು ಅನ್ನೋದನ್ನು ಕೂಡ ಮೇಲೆ ಕೆಳಗೆ ಲೆಫ್ಟು ರೈಟು ಎಲ್ಲ ಕಡೆಗೆ ಹಾಕಿದ್ದಾರೆ. ಅದರಲ್ಲಿ ಸ್ಪೆಷಲ್ಲಾಗಿ ಪೈಲ್ವಾನ್ ಮೆನು ಅಂತಲೇ ಇದೆ, ಪೈಲ್ವಾನ್ ಪಲಾವ್, ಪೈಲ್ವಾನ್ ದೋಸೆ ಅಂತಲೇ ಇದೆ. ಬಲ್ಕ್ ಆರ್ಡ್ರ್ ಕೂಡ ಇವ್ರಿಗೆ ನಾವು ಕೊಡ್ಬೋದು. ಬಲ್ಕ್ ಆರ್ಡ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇವ್ರು ಹಾಕಿದ್ದಾರೆ. ಕನ್ನಡದಲ್ಲಂತೂ ಹಾಕಿರೋಂತಹ ಹೆಸರು ಡೀಟೇಲ್ಸು ಎಲ್ಲ ಕೂಡ ಬೋಲ್ಡಾಗಿತ್ತು. ಎಲ್ಲೆಲ್ಲಿ ಕನ್ನಡ ಇದೆಯೋ ಕನ್ನಡ ಎಲ್ಲ ಕಡೆ ಕೂಡ ಬೋಲ್ಡಾಗಿತ್ತು. ಕೂತ್ಕೊಳ್ಳೋಕೆ ಕೂಡ ಜಾಗ ಇದೆ. ಹೋಟ್ಲ್ ಎದುರುಗಡೆಗೆ, ಹೋಟ್ಲು ಹೊರಗಡೆಗೆ, ಹೋಟ್ಲು ಒಳಗಡೆಗೆ. ಸಾಲದೇ ಇರೋದಕ್ಕೆ ಕಸ ಹಾಕೋದಕ್ಕೆ, ಕೈ ತೊಳೆಯೋದಕ್ಕೆ, ನೀರು ಕುಡಿಯೋದಕ್ಕೆ ಎಲ್ಲದಕ್ಕೂ ಕೂಡ ಸುಸಜ್ಜಿತವಾಗಿ ಒಂದು ವ್ಯವಸ್ಥೆ ಮಾಡಿದರು. ಮತ್ತು ಇವರು ಯಾವ ರೀತಿ ಏನು ಐಟಮ್ ಹಾಕ್ತಾರೆ, ಹೆಂಗೆ ಮಾಡ್ತಾರೆ ಅಂದರೆ ಎಣ್ಣೆ ಬ್ರ್ಯಾಂಡೆಡು, ತುಪ್ಪ ಬ್ರ್ಯಾಂಡೆಡು, ಈ ಥರ ಅಂತೆಲ್ಲ ಡೀಟೇಲ್ಸ್ ಹಾಕಿದರು. ಪೈಲ್ವಾನ್ ಫೋಟೋ ಕೂಡ ಇತ್ತು. ಮತ್ತು ಕೌಂಟ್ರು ಕೂಡ ಒಳಗಡೆಗೆ ಬಿಲ್ ತೊಗೊಂಡು ನಾವು ಒಳಗಡೆಗೆ ಬಂದರೆ ಸಪ್ರೇಟ್ ಸಪ್ರೇಟಾಗಿದೆ. ವೆಜಿಟೇರಿಯನ್ ಕಬಾಬು, ದೋಸೆ ಆ ಕೌಂಟ್ರು, ಮತ್ತು ಬಿರಿಯಾನಿ ಕೌಂಟ್ರು, ಮತ್ತು ಇಡ್ಲಿ ಮಾಡೋದಕ್ಕೆ ಸ್ಟೀಮರ್ ಕೂಡ ಬಿಸಿ ಬಿಸಿ, ಮತ್ತು ಸ್ಪೆಷಲಾಗಿ ಬಾಳೆ ಎಲೆ ಕೂಡ ನೋಡ್ಬೋದು ಹೇಗೆ ನೀರಲ್ಲಿ ಹಾಕಿದ್ರು. ಮತ್ತು ಅಡಿಕೆ ತಟ್ಟೆ, ಕ್ಯಾಶ್ ಕೌಂಟ್ರು ಎಲ್ಲನೂ ಕೂಡ ಒಂದು ಕಡೆಗೆ ನೋಡ್ತಾಯಿದ್ರೆ ನೀಟಾಗಿದೆ. ಸ್ಟಾಫ್ ಎಲ್ಲ ಕೂಡ ಅವ್ರು ಹೇಳ್ದಂಗೆ ಟೋಪಿ ಹಾಕ್ಕೊಂಡು ಕಿಚನ್ ಎಕ್ವಿಪ್ಮೆಂಟ್ಸ್ ಏನು ಬೇಕೋ ಎಲ್ಲ ಕೂಡ ಸಿದ್ಧವಾಗಿತ್ತು. ಚಿಮ್ನಿ ಅಂತಲೂ ನೀಟಾಗಿ ಎಷ್ಟು ಫ್ಲ್ಯಾಟಾಗಿ ಇರೋಂಥ ಜಾಗದಲ್ಲಿ ಮಾಡಿದರು. ಇದು ರೆಸ್ಟೋರೆಂಟ್ ಒಳಗಡೆ ಕೂತ್ಕೊಳ್ಳೋಕ್ಕೆ, ನಿಂತ್ಕೊಂಡು ತಿನ್ನೋದಕ್ಕೆ ಎಲ್ಲ ಥರ ವ್ಯವಸ್ಥೆ ಇದೆ. ಸಾಲದಿರೋದಕ್ಕೆ ಇಲ್ಲಿ ಕ್ಲೀನಿಂಗ್ ಸ್ಟಾಫ್ ಏನಿದ್ದಾರೆ ಹೈಜೀನ್ ಮೇಂಟೈನ್ ಮಾಡೋದಕ್ಕೆ ಅವರು ಕೂಡ ತಾವು ನೋಡ್ಬೋದು ಟೋಪಿ. ನಾನು ಒಂದು ಮಶ್ರೂಮ್ ಪಲಾವ್ ತಗೊಂಡೆ ಕಾಂಬೋನಲ್ಲಿ. ಅದಕ್ಕೆ ಮಶ್ರೂಮ್ ಕಬಾಬ್ ಕೊಟ್ಟರು, ಸ್ವಲ್ಪ ರೈತ. ಇದ್ರ ಜೊತೆ ಕಾಂಬೋನಲ್ಲಿ ಆಪ್ಷನ್ ಏನಂತ ಹೇಳಿದ್ರೆ ಲೆಮನ್ ಜ್ಯೂಸ್ ಬೇಕಾ ಅಥವಾ ಮಜ್ಜಿಗೆ ಬೇಕಾ ಅಂತ ಕೇಳ್ತಾರೆ. ಮಜ್ಜಿಗೆ ತಗೊಂಡೆ. ಮಜ್ಜಿಗೆ ಅಂತೂ ಸಖತ್ತಾಗಿತ್ತು. ಮಶ್ರೂಮ್ ಕಬಾಬ್ ಅಂತೂ ಸೂಪರಾಗಿತ್ತು. ಜೊತೆ ಅದಕ್ಕೆ ಗ್ರೀನ್ ಚಟ್ನಿ ಕೂಡ ಕೊಟ್ಟಿದ್ದರು. ಅಂದರೆ ಖಾರ ಚಟ್ನಿ, ಅದು ಯೂಶ್ವಲಿ ಅದು ಕಬಾಬ್ಗೆಲ್ಲ ಕೊಡ್ತಾರಲ್ಲ ನಾಟಿ ಸ್ಟೈಲ್ ಕಬಾಬಲ್ಲಿ, ಆ ಥರ ಅದಕ್ಕೆ ಒಂದು ಗ್ರೀನ್ ಚಟ್ನಿ. ಪೀಸ್ಗಳಂತೂ ತುಂಬಾ ಇತ್ತು, ಸಿಕ್ಕಾಪಟ್ಟೆ ಇತ್ತು. ಅನ್ನ ಅನ್ನೋದು ಕಡಿಮೆ, ಪೀಸ್ ಜಾಸ್ತಿ. ತುಂಬ ಮಶ್ರೂಮು, ಕಣ್ ತುಂಬ ಮಶ್ರೂಮು, ಎಲ್ಲಿ ನೋಡಿದ್ರು ಮಶ್ರೂಮು. ಮಶ್ರೂಮ್ ಪಲಾವಲ್ಲಿ ಫುಲ್ ಮಶ್ರೂಮು ಜೊತೆ ಕಾಂಬೋನಲ್ಲಿ ಇದ್ದಿದ್ದು ಎಲ್ಲ ತುಂಬ ಚೆನ್ನಾಗಿತ್ತು. ಆದರೆ ಬೇಜಾರಾಗಿದ್ದು ಒಂದೇ ಏನಂತಂದರೆ ಮಜ್ಜಿಗೆನ ಇವರು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕೊಟ್ಟಿದ್ದು. ಆದರೂ ಕೂಡ ಟೇಸ್ಟು ಸೂಪರಾಗಿತ್ತು, ಸಖತ್ತಾಗಿತ್ತು. ಇಂಗು ಫ್ಲೇವರು ಎಲ್ಲ, ಮಸಾಲೆ ಫ್ಲೇವರ್ ಎಲ್ಲ ಬರ್ತಾಯಿತ್ತು, ಚೆನ್ನಾಗಿತ್ತು. ನೀವು ಒಂದು ಸಲ ಭೇಟಿ ಕೊಡಿ, ಹೋಗಿ ಬನ್ನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಜಲ್ದಿ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಜೈ ಹಿಂದ್.